ನಿಮ್ಮ ಮೊದಲ ಪ್ರಶ್ನೆ, ದೀರ್ಘ ಪ್ರಯಾಣಿಸುವಾಗ ವಾಂತಿಯಾಗದಿರಲು ಯಾವ ವಸ್ತುವನ್ನು ಉಪಯೋಗಿಸಬೇಕು? ಆಪ್ಷನ್ಸ್: ಎ ಮಾತ್ರೆ, ಬಿ ನಿಂಬೆಹಣ್ಣು, ಸಿ ನೀರು ಮತ್ತು ಡಿ ಕಾಫಿ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆಹಣ್ಣು. ದೀರ್ಘ ಪ್ರಯಾಣಿಸುವಾಗ ವಾಂತಿಯಾಗದಿರಲು ನಿಂಬೆಹಣ್ಣನ್ನು ಉಪಯೋಗಿಸುವುದರಿಂದ ಅದು ಕಾಪಾಡುತ್ತದೆ. ಪ್ರಶ್ನೆ ಎರಡು, ಹದಿನೆಂಟು ವರ್ಷಗಳ ವಯಸ್ಸು ಪೂರ್ಣವಾಗುವವರೆಗೂ ಯಾವುದರ ದಾನ ಮಾಡಲು ಸಾಧ್ಯವಿಲ್ಲ? ಆಪ್ಷನ್ಸ್: ಎ ಕನ್ಯಾದಾನ, ಬಿ ನೇತ್ರದಾನ, ಸಿ ರಕ್ತದಾನ ಮತ್ತು ಡಿ ಮತದಾನ. ಸರಿಯಾದ ಉತ್ತರ ಆಪ್ಷನ್ ಡಿ ಮತದಾನ. ಹದಿನೆಂಟು ವರ್ಷಗಳ ವಯಸ್ಸು ಪೂರ್ಣವಾಗುವವರೆಗೂ ಮತದಾನ ಮಾಡಲು ಸಾಧ್ಯವಿಲ್ಲ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಹೆಂಗಸರು ಸಿಗರೆಟ್ ಸೇದುವುದರಿಂದ ಯಾವ ಪರಿಣಾಮ ಬೀರುತ್ತದೆ? ಆಪ್ಷನ್ಸ್: ಎ ಬುದ್ಧಿಶಕ್ತಿ, ಬಿ ಗರ್ಭದ ತೊಂದರೆ, ಸಿ ಶ್ರವಣಶಕ್ತಿ ಮತ್ತು ಡಿ ಋತು ತೊಂದರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಗರ್ಭದ ತೊಂದರೆ. ಹೆಂಗಸರು ಹೆಚ್ಚು ಸಿಗರೆಟ್ ಸೇದುವುದರಿಂದ ಅವರಿಗೆ ಗರ್ಭದ ತೊಂದರೆಯಾಗುವುದು ಹೆಚ್ಚಾಗಿರುತ್ತದೆ. ಪ್ರಶ್ನೆ ಐದು, ಬಿಸಿ ನೀರಿನಿಂದ ಮಲಗುವ ಮುನ್ನ ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಹೆಚ್ಚು ವಿಶ್ರಾಂತಿ, ಬಿ ಕೂದಲು ಉದುರುವಿಕೆ, ಸಿ ನಿಶಕ್ತಿ ಮತ್ತು ಡಿ ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಎ ಹೆಚ್ಚು ವಿಶ್ರಾಂತಿಯಾಗುತ್ತದೆ. ಮಲಗುವ ಮುನ್ನ ಬಿಸಿ ನೀರಿನಿಂದ ಸ್ನಾನ ಮಾಡುವುದರಿಂದ ಅವರಿಗೆ ಹೆಚ್ಚು ವಿಶ್ರಾಂತಿ ಪಡೆಯದಂತಾಗುತ್ತದೆ. ಪ್ರಶ್ನೆ ಆರು, ಮುಖದ ಮೊಡವೆಗಳು ಬಂದರೆ ಯಾವುದರ ಸಹಾಯದಿಂದ ಕಡಿಮೆ ಮಾಡಬಹುದು? ಆಪ್ಷನ್ಸ್: ಎ ಅಲೋವೆರಾ, ಬಿ ಅರಿಶಿನ, ಸಿ ಕಡಲೆ ಹಿಟ್ಟು ಮತ್ತು ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಬಿ ಅರಿಶಿನ. ಮುಖದ ಮೊಡವೆಗಳು ಕಂಡರೆ ಮುಖಕ್ಕೆ ಅರಿಶಿನ ಹಚ್ಚುವುದರಿಂದ ಅದನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಏಳು, ಯಾವ ಮಾಂಸವು ಮರೆವಿನ ರೋಗವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಮೇಕೆ, ಬಿ ಮೀನು, ಸಿ ಸೀಗಡಿ ಮತ್ತು ಡಿ ನಾಯಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಸೀಗಡಿ. ಸೀಗಡಿಯನ್ನು ತಿನ್ನುವುದರಿಂದ ಅದು ಮರೆವಿನ ರೋಗವನ್ನು ಕಡಿಮೆ ಮಾಡಲು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಎಂಟು, ಪ್ರತಿದಿನ ಮ್ಯಾಗಿ ತಿಂದರೆ ಯಾವ ರೋಗ ಬರಬಹುದು? ಆಪ್ಷನ್ಸ್ ಎ ಮಧುಮೇಹ, ಬಿ ರಕ್ತದೊತ್ತಡ, ಸಿ ಮೆದುಳು ಸಮಸ್ಯೆ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೆದುಳಿನ ಸಮಸ್ಯೆ. ಪ್ರತಿದಿನ ಮ್ಯಾಗಿ ತಿನ್ನುವುದರಿಂದ ಅವರಲ್ಲಿನ ಮೆದುಳಿನ ಸಮಸ್ಯೆಗಳು ಹೆಚ್ಚಾಗತೊಡಗುತ್ತದೆ. ಪ್ರಶ್ನೆ ಒಂಬತ್ತು, ಟೀ ಜೊತೆಗೆ ಯಾವ ಆಹಾರ ಸೇವಿಸಿದರೆ ದೇಹದಲ್ಲಿ ಕೊಬ್ಬು ಹೆಚ್ಚುತ್ತದೆ? Options A biscuit, B kebab, C chips ಮತ್ತು ಡಿ ಪಕೋಡ. ಸರಿಯಾದ ಉತ್ತರ ಆಪ್ಷನ್ ಡಿ ಪಕೋಡ. ಟೀ ಜೊತೆಗೆ ಪಕೋಡ ತಿನ್ನುವುದರಿಂದ ದೇಹದಲ್ಲಿನ ಕೊಬ್ಬು ಹೆಚ್ಚಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ಹತ್ತು, ಅಮೆರಿಕ ದೇಶದಲ್ಲಿ ಆಧಾರ್ ಕಾರ್ಡನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್ ಎ ಹಸಿರು ಕಾರ್ಡ್, ಬಿ ಜನರ ಕಾರ್ಡ್, ಸಿ ಗುರುತಿನ ಚೀಟಿ ಮತ್ತು ಡಿ ಕೆಂಪು ಕಾರ್ಡ್. ಸರಿಯಾದ ಉತ್ತರ ಆಪ್ಷನ್ ಎ ಹಸಿರು ಕಾರ್ಡ್ ಅಥವಾ ಗ್ರೀನ್ ಕಾರ್ಡ್. ಅಮೆರಿಕ ದೇಶದಲ್ಲಿ ಆಧಾರ್ ಕಾರ್ಡ್ ತರಹದ ಕಾರ್ಡನ್ನು ಗ್ರೀನ್ ಕಾರ್ಡ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಹನ್ನೊಂದು, ಮಹಿಳೆಯರಿಗೆ ನಾಲಿಗೆಯಲ್ಲಿ ಮಚ್ಚೆ ಇದ್ದರೆ ಯಾವ ಸೂಚನೆಯಾಗುತ್ತದೆ? ಆಪ್ಷನ್ಸ್ ಎ ಕಷ್ಟದ ಜೀವನ, ಬಿ ಬಲಶಾಲಿಗಳು, ಸಿ ಕೆಟ್ಟ ಪರಿಸ್ಥಿತಿ ಮತ್ತು ಡಿ ಅದೃಷ್ಟಶಾಲಿಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಅದೃಷ್ಟಶಾಲಿಗಳು. ಮಹಿಳೆಯರಿಗೆ ಒಂದು ವೇಳೆ ನಾಲಿಗೆಯಲ್ಲಿ ಮಚ್ಚೆ ಇದ್ದರೆ ಜ್ಯೋತಿಷ್ಯಾಲಯದ ಪ್ರಕಾರ ಅವರಿಗೆ ಅದೃಷ್ಟವು ಹೆಚ್ಚಾಗಿರುತ್ತದೆ.